ಇನ್ನೊಂದಷ್ಟು ಪ್ರಶ್ನೆಗಳನ್ನು ತೆಗೆದುಕೊಳ್ತೀನಿ. ಎಸ್,
ತಾವು ವೀರಶೈವರ ವಿರೋಧಿಗಳ ಅಂತ ಒಂದು ಪ್ರಶ್ನೆ ಬಂದಿದೆ ಒಂದು. ಎರಡನೇದು, ನಮ್ಮ ಸಿದ್ಧಗಂಗಾ ಮಠ ನಡೆದಾಡುವ ದೇವರು, ಕಾಯಕ ಯೋಗಿ ನಮ್ಮ ಸಿದ್ಧಗಂಗಿ ಸ್ವಾಮೀಜಿ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳೇ ಹೇಳಿದ್ದಾರೆ, ವೀರಶೈವನೂ ಒಂದೇ ಲಿಂಗಾಯತರು ಒಂದೇ ಅಂತ. ಇವಾಗ ನನ್ನನ್ನು ಪ್ರಶ್ನೆ ಕೇಳಿದ್ರೆ ನೀನು ಯಾರು ಅಂದರೆ ನಾನು ವೀರಶೈವನೂ ಹೌದು, ಲಿಂಗಾಯತನೂ ಹೌದು. ಇದ್ರ ಬಗ್ಗೆ ತಮ್ಮ ಸ್ಪ ಸ್ಪಷ್ಟನೆ ಬೇಕು. ಯಾಕೆ ನಾವು ವೀರಶೈವ ಲಿಂಗಾಯತರು ಅಂತ ಒಟ್ಟಿಗೆ ಹೋಗೋಕ್ಕೆ ಆಗಲ್ಲ ಅನ್ನೋದು ತಮ್ಮ ಒಂದು.
ಮೊದಲೇ ನಿಮಗೆ ನೇರ ಉತ್ತರ ಅಂದರೆ, ನಾನು ಯಾರ ವಿರೋಧಿ ಅಲ್ಲ,
ಹಾಂ ಹ್ಞೂ
ಯಾರ ವಿರೋಧಿ ಅಲ್ಲ, ವೀರಶೈವ ವಿರೋಧಿನೂ ಅಲ್ಲ. ತಾತ್ವಿಕವಾಗಿ ಸೈದ್ಧಾಂತಿಕವಾಗಿ ನಾವು ಭಾಳಷ್ಟು ಚರ್ಚೆ ಮಾಡ್ಬೋದು. ಆದರೆ ಆದರೆ ಮನೆಗೆ ಹೋದಾಗ ನಿಮ್ಮನ್ನು ಯಾರು ಹೊರಗೆ ಹೋಗಂತಾರ? ಮತ್ತು ಯಾಕೆ ನನಗೆ ಈ ಶಬ್ದ ಹೇಳ್ತಿದ್ದೀರಾ ನಾವು ವಿರೋಧಿಗಳಂತ? ಅಲ್ಲ, ನಾನು ಮೊದಲೇದು. ಆದರೆ ವೀರಶೈವ ವಿರೋಧಿಗಳು ಲಿಂಗಾಯತರಲ್ಲ, ಲಿಂಗಾಯತ ವಿರೋಧಿ ವೀರಶೈವರಲ್ಲ.
ಆದರೆ ಎರಡು ಪ್ರತ್ಯೇಕ, ಆದರೆ ಎರಡು ಪ್ರತ್ಯೇಕ, ಬೇರೆ ಬೇರೆ.
ಸೈದ್ಧಾಂತಿಕವಾಗಿ ಹಾಂ ಆ ವಿಷಯ ಬೇರೆ.
ಅದ್ಯಾಕೆ ಬೇರೆ ಸರ್? ಈ ಪ್ರಶ್ನೆ ಇರೋದೇ ವೀರಶೈವ ಲಿಂಗಾಯತರು ಒಂದೇನಾ ಬೇರೆ ಬೇರೆನಾ?
ಹಾಂ ಇಲ್ಲ, ನಾ ಬೇರೆ, ನಾನು ಬೇರೆ ವಿಷಯ ಅಂತ ಹೇಳಿದ್ದೀನಿ ನಾನು.
ಹ್ಞೂ
ಅದು ಈ ಧರ್ಮ ಬೇರೆ ವಿಷಯ ಅಂತ ಹೇಳಿದ್ದೀನಿ. ಯಾಕೆ ಬರ್ತೀನಿ, ಕ್ರಕ್ಸದ ಪ್ರಾಬ್ಲಮ್ ಇಲ್ಲಿದೆ. ಏನು, ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಕೆಲವು ಇದ್ದಿರಿಲ್ಲಲ್ಲ,
ಹ್ಞೂ
ಎಷ್ಟು ಸಲ ಪ್ರತ್ಯೇಕ ಧರ್ಮದ ಮಾನ್ಯತೆಯನ್ನು ಕೇಳಿ ಭಾರತ ಸರ್ಕಾರಕ್ಕೆ ಪ್ರಶ್ ಇದು ಪ್ರಸ್ತಾವನೆ ಕಳಿಸಿದರು?
ಹ್ಞೂ
ಎರಡು ಸಾವಿರದ ಒಂದರಲ್ಲಿ ಗೊತ್ತಿದೆ ಅಲ್ಲ,
ಸಾವಿರದ ಒಂಬೈನೂರ ನಲವತ್ತರಲ್ಲೇ ಕಳಿಸಿದ್ದಾರೆ ಸಾಹೇಬ್.
ಓಕೆ, ಒಂದು ನಿಮಿಷ ಒಂದು ನಿಮಿಷ.
ಅದು ನಾವು ಅದನ್ನು ನಾವು ಕಳಿಸಿದ್ದು.
ಹಾಂ,
ನಾನೇನು ಹೇಳಿದ್ದೇನೆಂದರೆ, ಎರಡು ಸಾವಿರದ ಒಂದರಲ್ಲಿ, ಎರಡು ಸಾವಿರದ ಹನ್ನೊಂದರಲ್ಲಿ, ಎರಡು ಸಾವಿರ ಹದಿಮೂರರಲ್ಲಿ ಯಡಿಯೂರಪ್ಪನವರು ಸಹಿ ಕೂಡ ಮಾಡಿ ಐವತ್ತೇಳು ಎಮ್ ಎಲ್ ಎ ಕೂತ್ಕೊಂಡು ವೀರಶೈವ ಪ್ರಕಾರ ಭಾರತ ಸರ್ಕಾರಕ್ಕೆ ಕಳಿಸ್ಕೊಟ್ರು. ರೈಟ್? ಕೇಳಿದ್ದು ನಾವು ನಾವು ಯಾರು ಇದ್ರಿವಾಗ ಅಲ್ಲಿ, ಯಾರು ಈ ಜಾಗತಿಕ ಲಿಂಗಾಯತ ಮಹಾಸಭೆ ಯಾರು ಇದ್ರಾಗ ಮಾಡಿದವ್ರು ನೀವೇ ತಾನೇ. ಆದಮೇಲೆ
ಅಲ್ಲ, ಅವಾಗ ಲಿಂಗಾಯತರು ವೀರಶೈವರು ಎರಡನ್ನೂ ಸೇರಿಸಿ ಕಳಿಸಿದ್ರು ಸರ್.
ಎಸ್,
ಅವಾಗ ಸಪ್ರೇಟ್ ಸಪ್ರೇಟ್ ಅಂತ
ಕೇಳಿ ಕೇಳಿ ಎಕ್ಸಾಕ್ಟ್ಲಿ ಅದೇ ಪಾಯಿಂಟಿಗೆ ನಾನು ಬರ್ತಾಯಿದ್ದೀನಿ ನೀವು ಹೇಳಿದ ಪ್ರಶ್ನೆಗೆ. ಇಲ್ಲಿ ಬಂದಾಗ ಭಾರತ ಸರ್ಕಾರದವರು ಹದಿಮೂರು ಹನ್ನೊಂದು ಎರಡು ಸಾವಿರದ ಹದಿನೆಂಟರಲ್ಲಿ ಉತ್ತರ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ?
ಪ್ರತ್ಯೇಕ ಅಲ್ಲ ಅಂತ.
ಅಲ್ಲ, ಅದಕ್ಕೆ ಮೂರು ಕಾರಣ ಇದೆ, ಕೋರ್ಟ್ನಲ್ಲಿ ಕೇಸು ಇದೆ, ನಾನು ಹೇಳಬಾರ್ದು ಇವತ್ತು, ಆ ಕೋರ್ಟ್ ಕೇಸ್ ಮುಗಿಲಿ.
ಹ್ಞೂ
ಆದರೆ ಇಲ್ಲಿ ಉತ್ತರ ಏನು ಕೊಟ್ಟಿದ್ದಾರೆ, ಆ ಉತ್ತರ ಯಾರಿಗೆ ಕೊಟ್ಟರು? ನಮಗೆ ಕೊಡಲಿಲ್ಲ, ನಿಮಗೆ ಕೊಡಲಿಲ್ಲ, ಕೊಟ್ಟಿದ್ದು ಹೈಕೋರ್ಟಿಗೆ. ಹೈಕೋರ್ಟ್ನಲ್ಲಿ ನಾಲ್ಕು ರಿಟ್ ಪಿಟಿಷನ್ ಇದ್ದು ಹಾಕಿದವರು ಎಲ್ಲರೂ ವೀರಶೈವರೇ. ಭಾರತ ಸರ್ಕಾರಕ್ಕೆ ಅವರು ಪ್ರಶ್ನೆ ಕೇಳಿದರು ಹೈಕೋರ್ಟ್ನವರು, ಇಲ್ಲ ನಿಮ್ಮ ಅಭಿಪ್ರಾಯ ಏನು ಅಂತ. ಭಾರತ ಸರ್ಕಾರಕ್ಕೆ ಅಭಿಪ್ರಾಯ ಹೇಳಿ ಆ ಅಭಿಪ್ರಾಯದ ಕಾಪಿಯನ್ನು ಬಾ ಕರ್ನಾಟಕ ಸರ್ಕಾರ ಕೊಟ್ಟರು. ನಿಮ್ಮ ಕಡೆ ಗೊತ್ತಿದೆ, ಕಾಪಿ ನೋಡಿದ್ದೀರ ಅದನ್ನು. ಅವ್ರೇನು ಹೇಳಿದ್ದಾರೆ, ಮೇಲಿನ ಮೂರು ಕಾರಣಗಳಿಗಾಗಿ ಮೇಲಿನ ಮೂರು ಕಾರಣಗಳಿಗಾಗಿ ಕರ್ನಾಟಕ ಸರ್ಕಾರದ ವಿನಂತಿಯನ್ನು ಮಾನ್ಯ ಸ್ವೀಕರಿಸಲು ಕಷ್ಟವಾಗುತ್ತಿದೆ.
ಹ್ಞೂ ಹ್ಞೂ
ಕಷ್ಟವಾಗುತ್ತಿದೆ. ನೀವು ನೋಡಿದಿರಿ, difficult to accede the request of government of Karnataka, English ಶಬ್ದಗಳು ಮಾಡಿ ಕಳಿಸಿದಾಗ ಅಲ್ಲಿ ಡಿಫಿಕಲ್ಟಿ, ರಿಜೆಕ್ಟ್ ಅಲ್ಲ, ಅಪ್ರೂವ್ಡ್ ಅಲ್ಲ, ಅನ್ಅಪ್ರೂವ್ಡ್ ಅಲ್ಲ, ಡಿಫಿಕಲ್ಟಿ ಏನು ಮೂರು ಡಿಫಿಕಲ್ಟಿ, ಆ ಮೂರು ನಾವು ಪರಿಹಾರ ಮಾಡ್ತೇವೆ ರೀ. ಅದಕ್ಕೆ ನಮ್ಗೆ ನಿಂತಿದೆ. ಈಗ ನಾನು ಪೇಪರಲ್ಲಿ ಇನ್ನೂ ಹೇಳಿದ್ದೀನಿ, ಅನೇಕ ವಿಡಿಯೋ ಮಾಡಿದ್ದಾರೆ, ಒಂದು ಎರಡು ಮೂರು ದಿವಸದಲ್ಲಿ ಈಗ ಒಂದು ಇಪ್ಪತ್ತು ಬೇರೆ ಚಾನಲ್ ಮಾಡಿದ್ದಾರೆ. ಅಲ್ಲಿ ನಾವು ಇದನ್ನೇ ಹೇಳಿದ್ವಿ, ಉತ್ತರ ಕೊಡ್ತೀವಿ. ನೀವು ಏನು ಉತ್ತರ ಕೊಡ್ತೀವಿ ಅದನ್ನು ಹೇಳಬೇಕು. ಓಕೆ, ಈಗ ನಾನು ಇದನ್ನು ಸಾರ್ವಜನಿಕ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ, ಆದರೆ ಉತ್ತರ ಕೊಡ್ತೀವಿ, ಉತ್ತರದ ಕಾಪಿ ನಿಮ್ಗೆ ಕೊಡ್ತೇವೆ.
ಲಿಂಗಾಯತರಿಗೆ ಮೈನಾರಿಟಿ ಸ್ಟೇಟಸ್ ಬೇಕಂದರೆ ಲೀಗಲ್ ಪ್ರೊಸೀಡಿಂಗ್ ಹೋಗಬೇಕು ಅಥವಾ ದಿನ ಬೆಳಗ್ಗೆ ಹಿಂಗೆದ್ದಿ ಪ್ರತ್ಯೇಕ ಪ್ರತ್ಯೇಕ ಅಂತ ಬರೀ ಭಾಷಣ ಪಾಡ್ಕಾಸ್ಟಲ್ಲೇ ಮಾಡ್ತೀರೋ? ನನಗೆ ಆನ್ಸರ್ ಬೇಕು ಸರ್. ಲೀಗಲ್ ಪ್ರೊಸೀಡಿಂಗಲ್ಲಿ ಹೋಗಿ ಯಾವತ್ತು ನೀವು ಕ್ಲೈಮ್ ಮಾಡ್ಕೋತೀರಾ?
ಎಷ್ಟನೇ ವರ್ಷ ವಿದ್ಯಾರ್ಥಿ ನೀವು?
Final year sir, final year,
ಹಾಂ ಹಾಂ ಇನ್ನೂ ಈಗ ನಾಲ್ಕು ಮೂ ಐದು ವರ್ಷ, ಮೂರು ವರ್ಷ ಕೋರ್ಸ.
three years three years final year.
ಹಾಂ, ಈಗ ನೀವು ಮೂರು ವರ್ಷ ಕಾಯ್ತಿದ್ರಲ್ಲ, ಇನ್ನೊಂದು ತಿಂಗಳು ಓಪನ್ ಓಪನ್ ಮಾಡಿ ನೀವು ಕೇಳಿದಕ್ಕೆಲ್ಲ ಸಮರ್ಥವಾಗಿ ಆ ದಾಖಲೆ ಕೊಟ್ಬಿಡ್ತೀನಿ. ಒಂದು ನೂರ ಎಂಟು ಪೇಜ್ ಕೊಡ್ತೀನಿ.
ವಿವೇಕಾನಂದರು ಅವರು ಸ್ಥಾಪಿಸಿದಂಥ ರಾಮಕೃಷ್ಣ ಮಿಷನ್ರವರು ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಬಂದರು ಸರ್. ನಮ್ಮದು ಹಿಂದೂ ಧರ್ಮದ ಭಾಗ ಅಲ್ಲ, ನಾವು ಸ್ವತಂತ್ರ ಧರ್ಮೀಯರು ಅಂತ ಹೇಳಿ. ಆದರೆ ಸುಪ್ರೀಂ ಕೋರ್ಟಲ್ಲಿ ಅವ್ರದ್ದು ರಿಜೆಕ್ಟ್ ಆಯಿತು. ಆದರೆ ಲಿಂಗಾಯತ ಧರ್ಮ ಹೇಗೆ ಸ್ವತಂತ್ರ ಧರ್ಮ ಈ ಒಂದು ವಿಷಯದಲ್ಲಿ ಕಂಪೇರ್ ಮಾಡಿದ್ರೆ ಅಂತ ನನ್ನ ಪ್ರಶ್ನೆ ಸರ್.
ನಾನು ಆಗಲೇ ನಿಮ್ಗೆ ಏನು ಹೇಳಿದಲ್ಲ, ಹತ್ತೊಂಬತ್ತು ನೂರ ತೊಂಬತ್ತೇಳರ ಭಾರತದ ಕಾಯ್ದೆ National Commission for Minority Act ಕೆಳಗಡೆ ಸೆಕ್ಷನ್ ಟು ಸಿಯಲ್ಲಿ ಈ ಅಧಿಕಾರ ಯಾವ ಕೋರ್ಟಿಗೆ ಇಲ್ಲ. ಈ ಕೋರ್ಟಿಗೆ ಈ ಅಧಿಕಾರ ಇರೋದು ಗೌರ್ಮೆಂಟ್ಗಳಿಗೆ ಮಾತ್ರ. ಎರಡು ಸರ್ಕಾರಗಳು, ರಾಜ್ಯ ಸರ್ಕಾರ ಗುರುತಿಸಬೇಕು, ಕೇಂದ್ರ ಸರ್ಕಾರ ನೋಟಿಫೈ ಮಾಡಬೇಕು. ಅಲ್ಲಿ ಏನು ಹೇಳೋದು ಇಲ್ಲಿ ಕರೆಕ್ಟ್ ಕರೆಕ್ಟ್ ಅದು ಹಾಂ ಕೊಡಿ ಮಾಡೋಕ್ಕೆ ಬರುತ್ತೆ.
ಸೊ ಕಾನೂನು ವಿದ್ಯಾರ್ಥಿಯ ಪ್ರಶ್ನೆಗೆ ಉತ್ತರ ಸಿಕ್ತು, ಕೋರ್ಟ್ನಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ಇದು
ಸರ್ಕಾರ ಯಾವ ಸಮುದಾಯವನ್ನು, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಸಮುದಾಯವನ್ನು, ಧರ್ಮವನ್ನಲ್ಲ, ಯಾವ ಸಮುದಾಯವನ್ನು ಮೈನಾರಿಟಿ ಡಿಕ್ಲೇರ್ ಮಾಡ್ತಾರೆ ಅದೇ ಮೈನಾರಿಟಿ.
ಗುರುತಿಸಿತ್ತು.
ಅಂದರೆ ಡಿಕ್ಲೇರ್ ಮಾಡೋ ಅಧಿಕಾರ ಯಾರಿಗಿದೆ?
ಎಸ್, ಹಾಂ, ಲಾಸ್ಟ್ ಕ್ವಶನ್ ಬೇಗ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸರ್ ಸರ್ ಇದು ನನ್ನ ಕೊನೆಯ ಪ್ರಶ್ನೆ. ನೋಡಿ, ಪ್ರಾಚೀನ ಕಾಲದಿಂದಲೂ ಕೂಡ ಹಿಂದೂಗಳಲ್ಲಿ ಈ ಲಿಂಗ ಪೂಜೆ ಅನ್ನೋದು ಇದ್ದೇ ಇತ್ತು. ಇಷ್ಟಲಿಂಗ ಪೂಜೆ ಅಂತ ಇದ್ದೇ ಇತ್ತು. ಅದು ಹರಪ್ಪ ಮಾಂಜೋದರದಲ್ಲೂ ಕೂಡ ಅಲ್ಲೂ ಕೂಡ ಸ್ಥಾವರಲಿಂಗ ಸಿಕ್ಕಿದೆ ಮತ್ತು ಇಷ್ಟಲಿಂಗ ಪೂಜೆ ಮಾಡುವಂಥ ಚಿತ್ರವನ್ನು ಸಿಕ್ಕಿದೆ, ಎಲ್ಲವೂ ಸಿಕ್ಕಿದೆ.
ಓಕೆ,
ಪ್ರಾಚೀನ ಕಾಲದಿಂದ ಇತ್ತು. ಬಸವಣ್ಣನವರಿಗೆ ನೋಡಿ, ಜಾತವೇದ ಶಿವಾಚಾರ್ಯರು ಅವರು ಕಟ್ಟಿರು. ಮತ್ತೆ ಅವರು ಬ್ರಾಹ್ಮಣಿಕೆಯಿಂದ ಬಂದಿದ್ದವರು. ಬ್ರಾಹ್ಮಣಿಕೆಯಿಂದ ಬಂದರೂ ಕೂಡ ಇವರು ಪ್ರಾಚೀನ ಕಾಲದಿಂದ ಏನಕ್ಕೆ ಬಂದರು? ಬ್ರ ಬಸವಣ್ಣನವರು ಆ ಮನೆಯಿಂದ ಆಚೆಗೆ ಬರೋದಕ್ಕೆ ಕಾರಣ ಪ್ರ ಬಹು ಮುಖ್ಯವಾದದ್ದು ಯಾವುದು ಅಂತಂದ್ರೆ, ಅವರ ಅಕ್ಕ ಅಕ್ಕನಿಗೆ ಲಿಂಗ ದೀಕ್ಷೆಯನ್ನು ಕೊಡಲಿಲ್ಲ, ಉಪನಯನ ಕೊಡಲಿಲ್ಲ.
ಉಪನಯನ ಮಾಡಲಿಲ್ಲ. ಹ್ಞೂ,
ಅದಕ್ಕೋಸ್ಕರ ನನ್ನ ಅಕ್ಕನಿಗೆ ಕೊಡ್ಲಿಲ್ದಿದ್ದು, ನಮ್ಮ ಅಮ್ಮನಿಗೆ ಕೊಡ್ಲಿಲ್ದಿದ್ದು ನನಗೆ ಯಾಕೆ ಬೇಕು ಅಂತ ಆಚೆಗೆ ಬಂದವರು.
ಎಸ್
ನೀವ್ಯಾಕೆ ಇದನ್ನ ಒಡೆದು ಇದೇ ಬೇರೆ ಅದೇ ಬೇರೆ ಅಂತ ಈ ಕಂದಕವನ್ನು ತೋಡಿ ನೀವು ಹಾಳಾಗೋದಲ್ದಲೆ ಎಲ್ಲರನ್ನೂ ಹಾಳು ಮಾಡ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ ಇದು.
ಅವರು ಕೊಡುವ, ಅವರು ಹೇಳುವ ಪ್ರತಿಯೊಂದು ಮಾತು ನಮ್ಮನ್ನು ಬಾಯಿ ಮುಚ್ಚಿಸ್ತಾ ಇಲ್ಲ, ಬಾಯಿ ತೆಗಿತಾ ಇದೆ. ಆ ಬಾಯಿ ಮತ್ತೊಮ್ಮೆ ಕಡೆ ತೆಗಿಯೋಣ, ನಾನು ಅವ್ರು ಪರ್ಮಿಷನ್ ಕೊಡಿ, ನಾನು ಹೋಗ್ತಾ ಇದ್ದೀನಿ.
ಎಸ್ ಎಂ ಜಾಮದಾರ್ ಸರ್, ಧನ್ಯವಾದ ಇಷ್ಟೊತ್ತು ನನ್ನ ಪ್ರಶ್ನೆಗಳಿಗೆ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ ತಮಗೂ ಕೂಡ ಧನ್ಯವಾದ.
ಇದರೊಂದಿಗೆ ಈ ವಾರದ ನ್ಯೂಸ್ ಅವರ್ ಸ್ಪೆಷಲ್ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಬರ್ತೀನಿ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.